ಒಂದು ಊರಲ್ಲಿ ಒಂದು ಶಾಲೆ ಇತ್ತು. ಶಾಲೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಹುಡುಗರು ಬರ್ತಾಯಿದ್ದರು. ಮಕ್ಕಳು ಒಳ್ಳೆಯ ಅಭ್ಯಾಸವನ್ನು ಮಾಡತಕ್ಕಂಥವರು, ಶಿಕ್ಷಕರು ಸಹಿತ ಉತ್ತಮವಾಗಿ ಕಲಿಸ್ತಾಯಿದ್ರು. ಶಾಲೆಯ ಮುಖ್ಯಾಧ್ಯಾಪಕರು ಮಕ್ಕಳು ಒಳ್ಳೆಯ ರೀತಿಯಿಂದ ಶಿಕ್ಷಣವನ್ನು ಕಲಿಯಬೇಕು, ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳಬೇಕು, ಕೇವಲ ಶಿಕ್ಷಣ ಇದ್ದರೆ ಮಾತ್ರ ಸಾಲದು, ಉಳಿದ ವಿಷಯಗಳಲ್ಲೂ ಮಕ್ಕಳು ಮುಂದೆ ಬರಬೇಕು, ಒಳ್ಳೆಯ ನಾಗರಿಕರಾಗಬೇಕು ಹೇಳತಕ್ಕಂಥ ಆಲೋಚನೆ ಇದ್ದಂಥವರು. ಒಮ್ಮೆ ಏನಾಯಿತು ಅಂತಂದರೆ, ಆ ಶಾಲೆಗೆ ಎಲ್ಲ ರೀತಿಯ ಮಕ್ಕಳು ಬರ್ತಿದ್ದರು. ಬಡವರು ಬರ್ತಿದ್ದರು, ಶ್ರೀಮಂತರು ಬರ್ತಿದ್ದರು, ಎಲ್ಲ ವರ್ಗದ ಜನರೂ ಬರ್ತಿದ್ದರು. ಉತ್ತಮವಾದಂತಹ ಶಾಲೆ. ಒಬ್ಬ ಹುಡುಗನ ಒಂದು ಪೆನ್ನು ಕಳುವಾಯಿತು ಶಾಲೆಯಲ್ಲಿ. ಆ ಪೆನ್ನು ಅಂತಂದರೆ ಅವನಿಗೆ ಹಿರಿಯರು ಹುಟ್ಟಿದ ಹಬ್ಬಕ್ಕಾಗಿ ಬೆಲೆ ಬಾಳುವಂಥ ಪೆನ್ನನ್ನು ಕೊಟ್ಟಿದ್ದರು. ನೆನಪಿರಲಿ, ಈಗ ಭಾಳಷ್ಟು ಕಡೆ ಕೊಡ್ತಾರಲ್ಲ ಹಾಗೆ. ಆ ದಿನ ಕಳುವಾದ ಕೂಡಲೇ ಅವನು ಅಳುತ್ತಿದ್ದ, ಯಾರು ಕದ್ರು, ಯಾರು ಕದ್ರು, ಯಾರೂ ಕಾಣೋದಿಲ್ಲ. ಹಾಗಿದ್ದರೆ ಕಾಣದೇ ಇದ್ದು ಯಾರನ್ನ ಮೇಲೂ ಹೇಳುವಂತಿಲ್ಲ. ಶಿಕ್ಷಕರು ಕೇಳಿದ್ರು ಯಾರೂ ಇಲ್ಲ ಇಲ್ಲ, ತಮ್ಗೆ ಗೊತ್ತಿಲ್ಲ ತಮ್ಗೆ ಗೊತ್ತಿಲ್ಲ ಅಂತಂದರು. ಆಗ ಮುಖ್ಯಾಧ್ಯಾಪಕರು ಮಕ್ಕಳಲ್ಲಿ ಬಂದು, ಎಲ್ಲರೂ ಕೈಯನ್ನು ಮೇಲೆತ್ತಿ ನಿಂತುಕೊಳ್ಳಬೇಕು, ನಾನು ಪರೀಕ್ಷೆ ಮಾಡ್ತೇನೆ ಎಂಬುದಾಗಿ ಹೇಳಿದರು. ಪೆನ್ನನ್ನು ಹುಡುಕುತ್ತಾ ಹುಡುಕುತ್ತಾ ಎಲ್ಲರ ಕಿಸೆಗಳನ್ನು, ಪ್ಯಾಂಟಿನ ಕಿಸೆಗಳು, ಶರ್ಟಿನ ಕಿಸೆಗಳನ್ನು ನೋಡ್ತಾ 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 ಹೋಗ್ತಾಯಿದ್ರು. ಕೊನೆಯಲ್ಲಿ ಅವರು, ಹೌದಲ್ಲ, ಎಲ್ಲೂ ಯಾರಲ್ಲೂ ಸಿಗಲಿಲ್ಲ ತನಗೆ ಅಂತಂದರು. ಮತ್ತೆ ಒಂದು 10 ನಿಮಿಷಗಳಲ್ಲಿ, ಓಹೋ, ತನಗೆ ಪೆನ್ನು ಸಿಕ್ಕಿತು, ಇಲ್ಲಿ ಆಟದ ಮೈದಾನದಲ್ಲಿ ಬಿದ್ದುಕೊಂಡಿತ್ತು, ತನಗೆ ಸಿಕ್ತು, ಇದು ಹೇಗೋ ಬಿದ್ದಿದೆ ಅದು ಪಾಪ ಅಂತ ಹೇಳಿ ಎಲ್ಲರ ಎದುರಿನಲ್ಲಿ ಯಾರ ಪೆನ್ನು ಕಳುವಾಗಿತ್ತೋ ಆ ಪೆನ್ನನ್ನು ಅವನಿಗೆ ಒಪ್ಪಿಸುತ್ತಾರೆ. ನಂತರ ಯಾರಿಗೂ ತಿಳಿಯದ ಹಾಗೆ ಒಬ್ಬ ಹುಡುಗನನ್ನು, ಅವನ ಹೆಸರು ಗುಂಡ, ಗುಂಡನನ್ನು ಕರೆದು ಅವನಿಗೆ ಹೇಳಿದರು, ಗುಂಡ, ನೀನು ಪೆನ್ನನ್ನು ಕದ್ದಿ, ಇದು ಸರಿಯಲ್ಲ, ಈ ರೀತಿ ಗುಣವನ್ನು ಬೆಳೆಸಿಕೊಳ್ಳಬಾರದು, ನಿನ್ನ ಭವಿಷ್ಯಕ್ಕೂ ಇದು ಚೆನ್ನಾಗಿ ಆಗುವುದಿಲ್ಲ. ಕಳು ಮಾಡುವುದು, ಸುಳ್ಳು ಹೇಳುವುದು, ಕಪಟ, ಮೋಸ, ಇದು ನಮ್ಮ ಸಂಸ್ಕೃತಿಯಲ್ಲ. ಮಕ್ಕಳು ಅದನ್ನು ಬೆಳೆಸಿಕೊಳ್ಳೇಬಾರದು. ನಾವು ಭಾರತೀಯ ಮಕ್ಕಳು ಉತ್ತಮ ಸಂಸ್ಕೃತಿ ಬೆಳೆಸ್ಕೊಳ್ಬೇಕು. ಅದರಲ್ಲೂ ನೀವೆಲ್ಲ ನನ್ನ ವಿದ್ಯಾರ್ಥಿಗಳು ಬೆಳೆದು ದೊಡ್ಡವರಾಗಿ, ಉತ್ತಮ ನಾಗರಿಕರಾಗಿ, ಉತ್ತಮ ನೌಕರರಾಗಿ, ಸೇವಕರಾಗಿ ಮುಂದೆ ಬರಬೇಕು ಅಂತ ಹೇಳಿ ಇದನ್ನು ಯಾರಿಗೂ ತಾನು ಹೇಳಿರಲಿಲ್ಲ. ನೀನು ಎಲ್ಲರೆದುರಿನಲ್ಲಿ ನಿನ್ನ ಗೌರವ ಹಾಳಾಗ್ತದೆ ಹೇಳುವ ದೃಷ್ಟಿಯಿಂದ ನಾ ಇದನ್ನು ಹೇಳಲಿಲ್ಲ. ನಾನು ಇದನ್ನು ಎಲ್ಲೂ ಹೇಳುವುದಿಲ್ಲ, ಗೌಪ್ಯವಾಗಿಡ್ತೇನೆ. ನೀನು ಬೇಸರ ಪಡದೆ ಅಭ್ಯಾಸವನ್ನು ಮಾಡು, ಇಂಥ ಗುಣವನ್ನು ಬೆಳೆಸಿಕೊಳ್ಳಬೇಕಾ ಬೇಡ ಅಂಥೇಳಿ ಬುದ್ಧಿ ಹೇಳಿ ಕಳಿಸಿದರು. ಗುಂಡನಿಗೆ ತುಂಬ ಸಂತೋಷ ಆಯಿತು. ಓಹೋ, ತಾನು ಯಾರಲ್ಲಿಯೂ ಮರ್ಯಾದೆಯನ್ನು ಕಳೆದುಕೊಳ್ಳುವಂತಹ ಪ್ರಸಂಗವನ್ನು ಗುರುಗಳು ತಂದುಕೊಳ್ಳಲಿಲ್ಲ ಅಂತ ಹೇಳಿ ಅವನು ಸ್ವಲ್ಪ ಸಮಾಧಾನದಲ್ಲಿ ಹೋದ. ಹಾಗೆ ಅಭ್ಯಾಸ ಮಾಡ್ತಾ ತನ್ನ ತನ್ನ ಶಿಕ್ಷಣವನ್ನು ಮುಂದುವರಿಸ್ತಾ ಇದ್ದರು ಎಲ್ಲ ಮಕ್ಕಳು. ಹಾಗೆ ಕೆಲವು ವರ್ಷ ಕಳೆಯಿತು. ಹುಡುಗರು ಕಲಿತಾ ಇರ್ತಾರೆ, ಮುಂದೆ ಹೋಗ್ತಾ ಇರ್ತಾರೆ, ಶಿಕ್ಷಣವನ್ನು ಮುಂದುವರಿಸ್ತಾ ಇರ್ತಾರೆ, ನೌಕರರಾಗ್ತಾರೆ. 8-10 ವರ್ಷ ಕಳೆದ ಮೇಲೆ ಒಂದು ದಿನ ಅದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವಂತಹ ಕಾರ್ಯಕ್ರಮ ಬಂತು. ಆ ಪಟ್ಟಿಯಲ್ಲಿ ಈ ಪೆನ್ನನ್ನು ಕದ್ದಂತಹ ಗುಂಡ, ಅವನ ಹೆಸರು ಇತ್ತು. ಉತ್ತಮ ಸಾಧನೆ ಮಾಡಿ ಒಂದು ಕಂಪನಿಯಲ್ಲಿ ನೌಕರನಾಗಿದ್ದಾನೆ, ನಮ್ಮ ಶಾಲೆಯಲ್ಲಿ ಕಲಿತವ ಅಂಥೇಳಿ ಅವನನ್ನು ಸಮಾರಂಭದಲ್ಲಿ ಸನ್ಮಾನಿಸುವ ಕಾರ್ಯಕ್ರಮ, ಎಲ್ಲ ಜನ ಸೇರಿದ್ದಾರೆ, ನಡೀತಾ ಇತ್ತು. ಗುಂಡ ನೇರವಾಗಿ ಹೋಗಿ ಹೆಡ್ಮಾಸ್ಟರಿಗೆ, ಮುಖ್ಯಾಧ್ಯಾಪಕರಿಗೆ ಉದ್ದಂಡವಾಗಿ ಬಿದ್ದು ನಮಸ್ಕರಿಸಿದ ಮತ್ತು ಹೇಳಿದ ಎದ್ದುಕೊಂಡು, ಎಲ್ಲರೆದುರಿನಲ್ಲಿ ನಾನು ಹೇಳ್ತಾ ಇದ್ದೇನೆ. ನನ್ನ ಇಷ್ಟೆಲ್ಲ ಶ್ರೇಯಸ್ಸಿಗೆ ನಮ್ಮ ಮುಖ್ಯಾಧ್ಯಾಪಕರ ಒಂದು ದೊಡ್ಡ ಗುಣವೇ ಕಾರಣ. ಎಲ್ಲರಂತೆ ನಾನು ಶಿಕ್ಷಣವನ್ನು ಕಲಿತೆ. ಜೊತೆಯಲ್ಲಿ ನನಗೆ ಯಾಕೋ ಕಳುವು ಮಾಡುವ ಅಭ್ಯಾಸ ಇತ್ತು, ಸಣ್ಣ ಪುಟ್ಟ ಸಾಮಾನುಗಳನ್ನು ಕದಿಯುವಂಥದ್ದು. ಒಂದು ದಿನ ಹಿಂಗಾಯಿತು ಅಂಥೇಳಿ ತನ್ನನ್ನು ಪೆನ್ನು ಕದ್ದ ಸಂದರ್ಭದಲ್ಲಿ ಗುರುಗಳು ಯಾವ ರೀತಿ ರಕ್ಷಣೆ ಮಾಡಿದರು, ತನಗೆ ಯಾರಿಗೂ ತಿಳಿಯದ ಹಾಗೆ ಬುದ್ಧಿವಾದವನ್ನು ಹೇಳಿದರು. ಜೊತೆಯಲ್ಲಿ ನಾನು ಕದ್ದೆ ಎಂಬುದನ್ನು ಯಾರಿಗೂ ತಿಳಿಸಲಿಲ್ಲ. ನಾನು ಮಾನಸಿಕವಾಗಿ ಬಹಳ ಕುಗ್ಗಿ ಹೋಗಿದ್ದೆ. ಆದರೆ ಅವರ ಮಾತಿನಿಂದ ನಾನು ಎದ್ದು ನಿಂತು ನಂತರದಲ್ಲಿ ಅಭ್ಯಾಸ ಮಾಡಿದೆ, ಬೆಳೆದೆ. ಇವತ್ತು ಉತ್ತಮವಾದಂತಹ ಸ್ಥಿತಿಯನ್ನು ತಲುಪುವುದಕ್ಕೆ ನಮ್ಮ ಶಿಕ್ಷಕರೇ ಮುಖ್ಯಾಧ್ಯಾಪಕರ ಆ ಒಂದು ಘಟನೆ ಕಾರಣ ಅಂತ ಹೇಳಿ ನಾನು ವಂದಿಸ್ತಾ ಇದ್ದೇನೆ. ಎಲ್ಲ ಶಿಕ್ಷಕರು ತನಗೆ ಸಹಕರಿಸಿದ್ದಾರೆ ಅಂತ ಹೇಳಿದಾಗ ಇಡೀ ಸಭೆ ಕರತಾಡನ ಮಾಡಿತು. ಇದು ಒಂದು ಕಥೆ. ಕೆಲವು ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣದಿಂದ ಸಣ್ಣ ಪುಟ್ಟ ತಪ್ಪನ್ನು ಮಾಡಿದಾಗ ಈ ರೀತಿಯ ಬುದ್ಧಿವಂತಿಕೆಯ ಮಾಡುವುದು ಬಹಳ ಶ್ರೇಷ್ಠವಾದಂಥದ್ದು. ಕಳುವು ಮಾಡಬಾರದು, ಕಪಟ ಮಾಡಬಾರದು, ಯಾರಿಗೂ ಮೋಸ ಮಾಡಬಾರದು, ಸುಳ್ಳು ಹೇಳಬಾರದು. ಇದೆಲ್ಲ ನಮ್ಮ ಸಂಸ್ಕೃತಿ ಆಗಿರಬೇಕು. ಉತ್ತಮ ಗುಣಗಳಿಂದ ನಾವೆಲ್ಲ ಮೇಲ್ಮಟ್ಟದಲ್ಲಿ ಬರಬೇಕು ಅಂತ ಹೇಳ್ತಾ VN Bhagwat, Barballi.